ಮುಂದುವರಿದ ಭಾವನಾತ್ಮಕ ಕತೆ ಭಾಗ 2. ಹಾಗೆ ಸಾಗರ್ ಮನಸ್ಸಲ್ಲಿರುವ ಆಸೆಗಳನ್ನು ತನ್ನ ಜೊತೆಗಿದ್ದವರ ಜೊತೆ ಹಂಚಿಕೊಂಡಿದ್ದ. ಅಶೋಕ್ ಅಂಬಿಕರವರಿಗೆ ಆಸ್ತಿ, ಐಶ್ವರ್ಯ ಇದಕ್ಕಿಂತ ಎಲ್ಲ ಪ್ರಾಮಾಣಿಕತೆ, ವ್ಯಕ್ತಿತ್ವ ಗುಣಕ್ಕೆ ಬೆಲೆ ಕೊಡೋರಾಗಿದ್ದರು. ಹಾಗಾಗಿ ಮನೆ ಪಕ್ಕದ ಸಾಗರ್ ಬಗ್ಗೆ ಮನಸ್ಸಲ್ಲಿ ಒಂದು ಆಸೆ ಇತ್ತು. ಆದರೆ ಈಗ ಆ ಕಿಲಾಡಿಗಳು ಹೇಳಿದ ಮಾತು ಕೇಳಿ ಸಾಗರ್ ಬಗ್ಗೆ ಒಂದಿಷ್ಟು ಅನುಮಾನ ಶುರುವಾಗಿತ್ತು. ಸಾಗರ್ ಮನೆ ಹತ್ರ ಹೀಗೆಲ್ಲ ನಡೆದ ಕಾರಣ 2 ದಿವಸ ಮುಖನೇ ತೋರಿಸಲಿಲ್ಲ. ಯಾಕೆಂದರೆ ಎಲ್ಲಾದರೂ ಅಪ್ಪಿತಪ್ಪಿ ಗೊತ್ತಾಗಿರುತ್ತೋ ಏನೋ ಅಂತ. ಸಾಗರ್ ಸುಮ್ಮನೆ ಮನೆಯ ಹೊರಗೆ ನಿಂತಿದ್ದ. ತಲೆಯ ಸ್ವಲ್ಪ ಮುಖಕ್ಕೆ ಹೊಡೆದು ಮುಖ ಕೆಂಪು ಕೆಂಪಗೆ ಆಗಿತ್ತು. ಅಶೋಕ್ರವರ ಕಂಡ ಕ್ಷಣ ಪಕ್ಕ ಸರಿದ. ತಕ್ಷಣ ಅಶೋಕ್ ನೋಡಿ, ಏನಪ್ಪ, ಏಯ್ ಸಾಗರ್ ಬಾರೋ ಅಂತ ಮನೆಯ ಮಹಡಿಯಿಂದ ಕರೆದರು. ಅಯ್ಯೋ ಅಂತ ಮುನುಗುಟ್ಟುತ್ತಾ ಸಾಗರ್ ಮನೆಗೆ ಬಂದ. ಕಂಡ ಕ್ಷಣ, ಹೇಯ್ ಮುಖ ಎಲ್ಲ ಕೆಂಪಗಾಗಿದೆ, ಮತ್ತೆ ಬಂದರು ಹೊಡೆದ್ರಾ ಅಂತ ಅಶೋಕ್ ಕೇಳಿದರು. ಅಶೋಕ್ ಕೇಳಿದ ಪ್ರಶ್ನೆಗಳಿಗೆ ಸಾಗರ್, ಇಲ್ಲ ಅಂಕಲ್, ಸ್ಕಿಡ್ಡಾಗಿ ಸ್ಕೂಟಿಯಿಂದ ಬಿದ್ದೆ ಅಂತ ಸುಳ್ಳು ಹೇಳಿದ್ದ. ನಿಜವಾಗಲೂ ಆಗಿದ್ದಿದ್ದು ಸ್ನೇಹಿತರ ಜೊತೆಗೆ ಹೋಗಿ ಒಂದು ಹುಡುಗಿಯ ವಿಚಾರ ಮಾಡಲು ಹೋಗಿದ್ದ. ಅವರ ಕಡೆಯವರು ಲವ್ ಗಿವ್ ಅಂತ ಬಂದರೆ ಹುಷಾರ್ ಹೇಳಿ ಮಾಂಜ ಇಕ್ಕಿದ್ರು. ಮೌನವಾಗಿ ಆಲೋಚನೆಯಲ್ಲಿ ಮುಳುಗಿದ್ದಾಗ, ಬಾರೋ ಕೂತ್ಕೋ, ತಿಂಡಿ ತಿನ್ನು. ಬೇಡ ಬೇಡ ಅಂಕಲ್, ನನ್ನಿಂದ ನಿಮಗೆ ತುಂಬ ತೊಂದರೆ ಆಯಿತು, ನನ್ನ ಕ್ಷಮಿಸಿ ಅಂಕಲ್ ಅಂತ ಹೇಳ್ದ. ಸರಿಯಪ್ಪ, ನೀನು ತಿಂಡಿ ತಿನ್ನು ಅಂತ ಹೇಳಿದರು.
ಆವತ್ತು ಪುಲಾವ್ ಮಾಡಿದರು. ತಿಂಡಿ ತಿನ್ನೋಕೆ ಜೊತೆಗೆ ಕೂರಿಸಿ ಬಡಿಸಿದರು. ಆದರೆ ಆವಾಗಾವಾಗ ತಲೆ ಎತ್ತಿ ಎತ್ತಿ ತೇಜಸ್ವಿನ ಗಮನಿಸಿದ್ದ. ತೇಜಸ್ವಿಗೆ ತುಂಬ ಕೋಪ ಬಂದಿತ್ತು. ತಿಂಡಿಯೆಲ್ಲ ತಿಂದು ಸಾಗರ್ ಹೋದ. ಮನಸ್ಸಲ್ಲಿ ಒಂಥರ ಖುಷಿ ಖುಷಿಯಿಂದಲೇ ನಾನು ಗೆದ್ದೆ ಅಂದ್ಕೊಂಡು ರೂಮಲ್ಲಿದ್ದ ಸ್ನೇಹಿತರ ಹತ್ರ ಹೆಬ್ಬೆರಳನ್ನು ಎತ್ತಿ ತೋರಿಸ್ದ. ಸ್ನೇಹಿತರಿಗೆ ತೇಜಸ್ವಿ ಏನಾದರೂ ಇವನ ಗಾಲಕ್ಕೆ ಬಿದ್ದು ಬಿಟ್ಲಾ ಅಂದ್ಕೊಂಡು ಏನು ಹೇಳಿದ್ಲು, ಮಾತಾಡಿದ್ಲಾ, ತಿಂಡಿ ಬಡಿಸಿದ್ಲಾ, ಕಾಪಿ ಕೊಟ್ಲಾ, ಹೀಗೆ ಒಂದೊಂದು ಪ್ರಶ್ನೆಗಳು ಬಂತು. ಏ ನಿಲ್ಲಿಸ್ರೋ, ಆ ಮನೆಯಲ್ಲಿ ಅವಳ ತಾಯಿ ತಂದೆ ಇಬ್ಬರೂ ಬಿದ್ದರು, ಇನ್ನು ಅವಳು ನನಗೆ ಬೀಳಲ್ವಾ, ಹೇಗೆ ಬೀಳಿಸ್ತೀನಿ ನೋಡಿ ಅಂತ ಹೇಳ್ದ. ಇವನ ಮಾತು ಕೇಳಿ ಮುಖ ಬಾಡಿ ಹೋಯಿತು. ಏನು ಮಾಡ್ತೀಯಾ ಅಂದಾಗ ಸಾಗರ್ ಅವರ ಮನೆಯ ಬಚ್ಚಲ ಮನೆಯಲ್ಲಿ ಸಣ್ಣ ಕ್ಯಾಮರಾ ಫಿಕ್ಸ್ ಮಾಡಿ ಸಾಗರ್ ಅವರ ಮನೆಯ ಬಚ್ಚಲ ಮನೆಯಲ್ಲಿ ಸಣ್ಣ ಕ್ಯಾಮರಾ ಫಿಕ್ಸ್ ಮಾಡಿ ಅವಳನ್ನು ಹೆದರಿಸಿ ನನ್ನ ರೂಮಿಗೆ ಬರುವ ಹಾಗೆ ಮಾಡ್ತೀನಿ ಹೇಳ್ದ. ಅವಳ ಜೊತೆ ರೂಮಲ್ಲಿ ಸೆಕ್ಸ್ ಮಾಡಬೇಕು ಅನ್ನೋ ಆಸೆಯಾಗಿತ್ತು. ಅದಕ್ಕಾಗಿಯೇ ಬೇಕು ಅಂತ ಹಣ್ಣು, ತರಕಾರಿ, ಸ್ವೀಟು ಎಲ್ಲ ಖರೀದಿ ಮಾಡಿ ಅಶೋಕ್ರವರ ಮನೆಗೆ ಬಂದ. ತಿಂಡಿ ತಿನ್ನುವ ಸಮಯ. ಅವರು ತಿಂಡಿ ತಿನ್ನೋಕ್ಕೆ ಕರೆದಾಗ ವಾಶ್ರೂಮಿಗೆ ಹೋಗಬೇಕು ಅನ್ನೋ ನೆಪದಲ್ಲೇ ಕೈ ಡ್ರೆಸ್ಸು ಸ್ವಲ್ಪ ಗಲೀಜಿ ಮಾಡಿದ್ದ. ಅವರನ್ನೆಲ್ಲ ಗಮನಿಸಿ ತೇಜಸ್ವಿ ಹೋಗೋ ವಾಶ್ರೂಮಿಗೇ ಹೋಗಿ ಕೆಲಸ ಮುಗಿಸಿ ಬಂದ.
ಅವನು ಬರ್ತಾ ಇದ್ದಾಗ ತೇಜಸ್ವಿ ಅವನ ನೋಡಿ, ಏಯ್ ಏಯ್, ನನ್ನ ರೂಮ್ಗೆ ಯಾಕೆ ಬಂದೆ, ಯಾರು ಹೇಳಿದ್ದು ಅಂತ ಗದರಿಸಿದ್ಲು. ಅಯ್ಯೋ ಇಲ್ಲ, ಅದು ಕೈ ವಾಶು ಅಂತ ಸಾಗರು ಮುನುಗುಟ್ಟಿ ಹೇಳಬೇಕಾದ್ರೆ ಅಶೋಕ್, ತೇಜಸ್ವಿ ನಾನೇ ಹೇಳಿದ್ದಮ್ಮ ಅವನ ಹೋಗೋಕ್ಕೆ ಅಂತ ಹೇಳಿದರು. ಅಂದಾಗ ತೇಜಸ್ವಿಗೆ ಒಂಥರ ಅವನ ಮೇಲೆ ಅನುಮಾನ ಬಂದರೂ ಛೇ ಇಲ್ಲ ಇಲ್ಲ ಅಂತ ಸುಮ್ಮನೆ ಆದ್ಲು. ತೇಜಸ್ವಿ ಸ್ನಾನ ಮಾಡೋಕ್ಕೆ ಬಚ್ಚಲ ಮನೆಗೆ ಹೋದ್ಲು. ಅಲ್ಲಿ ಹಾಕಿದ ಬಟ್ಟೆ, ಬ್ರಾ, ಕಾಚ ಎಲ್ಲ ತೆಗೆದು ಚೆಂದವಾಗಿ ಸ್ನಾನ ಮಾಡಿದ್ಲು. ಎರಡು ದಪ್ಪ ಮೊಳೆಗಳು, ಅಂದ ಚೆಂದದ ದಪ್ಪಗಿರುವ ತೊಡೆ, ಕೊಂಡೆ ಎಲ್ಲ ಕ್ಯಾಮರಾದಲ್ಲಿ ಸೆರೆಯಾಯಿತು. ತೇಜಸ್ವಿ ತನ್ನ ಓದಿಗೆ ತಕ್ಕಂತೆ ಒಬ್ಬ ಹುಡುಗನನ್ನು ಇಷ್ಟಪಟ್ಟಿದ್ಲು. ಅವನ ಬಗ್ಗೆ ಕನಸು ಕಾಣ್ತಾ ತೇಜಸ್ವಿ ಸೋಪಾಗಿ ವಾಶ್ ಮಾಡುವಾಗ, ಏಯ್ ನೀನು ಯಾವಾಗ ಸಿಗ್ತೀಯಾ, ನನ್ನ ಕಾಲೆತ್ತಿ ಯಾವಾಗ ಮಾಡ್ತೀಯಾ ಅಂತ ನಾಚಿ ನಾಚಿ ಮನಸ್ಸಲ್ಲಿ ಅಂದು ಮುಗಿಸಿ ಹೊರಗೆ ಬಂದಳು. ಭಾವಾತ್ಮಕ ಕತೆ ಮುಂದುವರಿಯುವುದು. ಸಮ್ಮತಿ ಇಲ್ಲದ ಮಿಲನಕ್ರಿಯೆ ಕಾನೂನು ಪ್ರಕಾರ ಶಿಕ್ಷಕರ ದೊಡ್ಡ ದೊಡ್ಡ ತಪ್ಪು. ದೌರ್ಜನ್ಯ, ಅತ್ಯಾಚಾರ, ಬಲಾತ್ಕಾರ, ಕೊಲೆ ಮಾಡಿದವರಿಗೆ ಈಗಾಗಲೇ ರಾಜ್ಯದಲ್ಲಿ ಮರಣದಂಡನೆ ವಿಧಿಸಿದೆ. ಇದು ಕೇವಲ ಕಾಲ್ಪನಿಕ ಭಾವಾತ್ಮಕ ಕತೆ.